Hi hello, welcome back to Vani Abhiruchi YouTube channel. ನಾನು ವನಿತಾ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇವತ್ತು ನಾನು ಪ್ರೋಟೀನಿಂದ ಕೂಡಿದ ಮೆಂತ್ಯ ಮುದ್ದೆ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಮಾಮೂಲಿಯಂತೆ ಎಲ್ಲ ಹಾಗೆ ಮೆಂತ್ಯ ಮುದ್ದೆ ಮಾಡಿಲ್ಲ, ಇದಕ್ಕೊಂದು ಹೊಸದಾಗಿ ಒಂದು ಐಟಮ್ಸ್ ತೋರಿಸ್ತಾ ಇದ್ದೀನಿ, ಸೇರಿಸಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಇದರಲ್ಲಿ ದೋಸೆ ಕೂಡ ಮಾಡ್ಕೋಬೋದು, ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇವಾಗ ನಾನು ಫಸ್ಟು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ನಾನು ಇದನ್ನು ತೊಳೆದುಬಿಟ್ಟು ಒಣಗಿಸಿ ಆಮೇಲೆ ನಾನು ಹುರ್ಕೊತಾ ಇದ್ದೀನಿ. ನೋಡಿ, ಸುಮಾರು ಇದು 1.5 kg ಅಷ್ಟು ಅಕ್ಕಿ ತೊಗೊಂಡು ಹುರ್ಕೊತಾ ಇದ್ದೀನಿ. ಹಾಗೆಯೇ ಗೋಧಿ ಕೂಡ ಇದು 1.5 kg ಅಷ್ಟಿದೆ. ಇದನ್ನು ಕೂಡ ನಾವು ಹುರ್ಕೋಬೇಕಾಗುತ್ತೆ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗೆಯೇ ಇದು ಜೋಳ ಅಂದರೆ ತುಂಬ ಒಳ್ಳೆಯದು. ಕಾಳು ಜೋಳ ತೊಗೊಂಡಿದ್ದೀನಿ. ಶುಗರ್ ಇದ್ದವ್ರಿಗೂ ತುಂಬ ಒಳ್ಳೆಯದು, ಇದು ತೊಗೋಬೋದು. ಹಾಗೆಯೇ BP ಇದ್ದವರು ಕೂಡ ಇದನ್ನು ತೊಗೋಬೋದು. ಅದನ್ನು ಹುರ್ಕೊಂಡು ನಾವು ಹಾಕ್ಕೊತಾ ಇದ್ದೀವಿ. ನೋಡಿ, ಹುರ್ಕೊಂಡು ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಮೆಂತೆ ಅಂತೂ BP sugar ಇದ್ದವ್ರಿಗೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಒಂದು ಫುಡ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ನಾನು 1 kg ಅಷ್ಟು ತೊಗೊಂಡು ಹುರ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಕಹಿ ಬೀಳಲ್ಲ. ಸುಮಾರು 1 kg ಅಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ನಾವು ಮಿಲ್ ಮಾಡಿಸ್ಕೋಬೇಕು. ಇದಕ್ಕೊಂದು ಜೊತೆಗೆ ಎಕ್ಸ್ಟ್ರಾ ನಾನು ಆ್ಯಡ್ ಮಾಡ್ತಿರೋದು ಅಂದರೆ ನಾನು ಹೆಸರು ಕಾಳು. ಇದು ತುಂಬ ಒಳ್ಳೆಯದು, ಪ್ರೋಟೀನಿಂದ ಕೂಡಿರೋಂಥದ್ದು, ಹೆಲ್ತಿಯಾದ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಒಂದು ವಸ್ತು ಅಂತಲೇ ಹೇಳ್ಬೋದು ಇದು. ಈ ಕಾಳನ್ನ ನೀವು ಹುರ್ಕೊಂಡ್ಬಿಟ್ಟು ನಾನು ಇದನ್ನು ಕೂಡ 1 kg ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ನಾವು ಹುರ್ಕೊಂಡಿದ್ದಾಗಿದೆ. ಮಿಲ್ ಮಾಡಿಸ್ಕೊಂಡು ಬಂದರೆ ನೋಡಿ, ಹಿಟ್ಟು ಇವಾಗ ರೆಡಿಯಾಗಿದೆ. ಈ ಹಿಟ್ಟಿಂದ ನಾನು ಹೇಗೆ ಮುದ್ದೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಸಿಹಿಯಾದ ಅಂದರೆ ಬೆಲ್ಲ ಹಾಕಿ ಕೆಲವ್ರು ಮಾಡ್ತಾರೆ ಮುದ್ದೆನ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಒಂದು ಲೋಟ ನೀರು ತೊಗೊಂಡು ಅದಕ್ಕೆ ನಾನು ಬೆಲ್ಲ ಒಂದು ಅರ್ಧ ಅಚ್ಚು ಬೆಲ್ಲ ಹಾಕಿದ್ದೀನಿ ಒಂದು ಲೋಟ ನೀರಿಗೆ. ನೋಡಿ, ಹಾಗೆಯೇ ಆ ನೀರು ಕುದ್ದ ಮೇಲೆ ನೋಡಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಅಥವಾ ಎಣ್ಣೆ ಹಾಕ್ಕೊಳ್ಳಿ. ಹೀಗೆ ಇದೊಂದು ಬೌಲು ಅಂದರೆ ಒಂದು ಕಪ್ ಅಂದರೆ ಸುಮಾರು 250 ml ಇದೆ. ಇದರಲ್ಲಿ ನಾನು ಇವಾಗ ಒಂದು ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಅದನ್ನು ಕದ್ರುಕೊಳ್ಳಿ. ನೋಡಿ, ಈ ಥರ ಅದು ನೀರು ಕುದಿಬೇಕು. ಒಂದು ಅರ್ಧ ಸ್ಪೂನ್ ಹಾಕ್ಕೋಬೇಕು. ಅದು ಕುದಿಯುವಾಗ ಗಂಜಿ ಥರ ಮಾಡ್ಕೋಬೇಕು. ಅದು ಕುದಿಬೇಕಾದ್ರೆ ನಾವು ಈ ಉಳಿದಿರೋ ಅಂಥ ಹಿಟ್ಟು ಇನ್ನೊಂದು ಬೌಲಲ್ಲಿ ತೊಗೊಂಡಿದ್ವಲ್ಲ, ಅಂದರೆ ಒಂದು ಲೋಟದಲ್ಲಿ ತೊಗೊಂಡಿರೋದನ್ನು ನಾನು ಹಾಕ್ಕೊತಾ ಇದ್ದೀನಿ. ಈ ಸಣ್ಣ ಮುದ್ದೆ ನಾನು ಮಾಡ್ತಾಯಿರೋದು. ಈ ಥರ ಹಾಕ್ಕೊಂಡು ನೀವು ಜಸ್ಟ್ ಒಂದು ಅದ್ರ ಮೇಲೆ ಒಂದು ಸ್ಪೂನ್ ಇಡಿ, ಮುಚ್ಚಿ ಒಂದು 5 ನಿಮಿಷ ಮುಚ್ಚಿ. ಇದು ನೋಡಿ ಬೆಂದಿರುತ್ತೆ. ಏಕೆಂದರೆ ನಾವು ಇದು ತುಂಬ ಚೆನ್ನಾಗಿ ಹುರ್ಕೊಂಡಿದ್ವಿ ನೋಡಿ, ಹಾಗಾಗಿ ಚೆನ್ನಾಗಿ ಬೇಯುತ್ತಿದ್ದು. ಹಾಗೆಯೇ ತುಪ್ಪ ಹಾಕ್ಕೊಳ್ಳಿ ಅಥವಾ ಎಣ್ಣೆ ನಿಮ್ಗೇನು ಬೇಕು ಅದನ್ನು ನೀವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಈಗ ಸ್ಪೂನಲ್ಲಾದರೂ ನೀವು ಮಾಡ್ಕೋಬೋದು, ಇಲ್ಲ ನಿಮ್ಮ ಹತ್ರ ಕೋಲು ಇರುತ್ತೆ ನೋಡಿ, ಮುದ್ದೆ ಕೋಲು, ಅದರಲ್ಲಿ ಕೂಡ ಮಾಡ್ಕೋಬೋದು.
ಇದು ಸಾಮಾನ್ಯವಾಗಿ ನಾನು ಮಾಡಿರೋದ್ರಲ್ಲಿ ಈ ಒಂದು ಮೆಂತೆ ಮುದ್ದೆ ನಾನು ಮಾಡಿರೋ ರೀತಿ ನೀವು ಮಾಡಿದರೆ ಗಂಟಾಗೋದಿಲ್ಲ. ಯಾಕೆಂದರೆ ಎಲ್ಲ ಹುರ್ಕೊಂಡು ನಾವು ಸಮವಾಗಿ ಹುರ್ಕೊಂಡು ಮಾಡಿರೋದ್ರಿಂದ ಯಾವುದೇ ಕಾರಣಕ್ಕೂ ಗಂಟಾಗಲ್ಲ. ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡು ಇನ್ನೊಂದು 5 ನಿಮಿಷ ಇದನ್ನು, ಇಲ್ಲ ಅಂದರೆ ಒಂದು 3 ನಿಮಿಷ ಬೇಯಲಿಕ್ಕೆ ಇಡಿ. ನೋಡಿ, ಈ ಥರ ಕ್ಲೀನಾಗಿ ನಾದ್ಕೊಳ್ಳಿ. ನೋಡಿ, ಹೀಗೆ ಸ್ಪೂನಲ್ಲೇ ನಾದ್ಕೊಂಡ್ರು ಚೆನ್ನಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ಗಂಟಾಗೋದಿಲ್ಲ. ಇದು ಗಂಟಾದ್ರೂ ಅದು ಪ್ರೆಸ್ ಮಾಡಿದಾಗ ಆ ಗಂಟು ಓಪನ್ ಆಗುತ್ತೆ, ಕ್ಲೀನ್ ಆಗುತ್ತೆ. ನೋಡಿ, ಈ ಥರ ನಾದ್ಕೊಳ್ಳಿ. ಓಕೆ, ಮುದ್ದೆ ಮಾಡೋಕ್ಕೆ ಎಲ್ಲರಿಗೂ ಬಂದೇ ಬರುತ್ತೆ. ಅಕಸ್ಮಾತ್ ಬರದೇ ಇದ್ದವ್ರಿಗೆ ನಾನು ನಾನ್ ಸ್ಟಿಕ್ಕಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನ್ ಸ್ಟಿಕ್ಕಲ್ಲಿ ಯಾವುದೇ ಕಾರಣಕ್ಕೂ ತಳ ಹೊತ್ತಲ್ಲ, ಅದೊಂದು ನೆನ್ಪಿಟ್ಕೊಳ್ಳಿ. ಸೊ ಹಾಗಾಗಿ ನೀವು ನಾನ್ ಸ್ಟಿಕ್ಕಲ್ಲಿ ಮಾಡಿ ಮುದ್ದೆ ಮಾಡೋಕ್ಕೆ ಬರದಿದ್ದವರು ಈಗೊಂದು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಹೇಗೆ ಬಂದಿದೆ ನೋಡಿ ಅಲ್ವಾ, ಚಪಾತಿ ಹಿಟ್ಟಿನ ಹದಕ್ಕೆ ಬಂದಿದೆ, ತಳ ಹಿಡಿತಾ ಇಲ್ಲ. ನಾನ್ ಸ್ಟಿಕ್ಕೇ ಯೂಸ್ ಮಾಡಿ ಮಾಡೋಕ್ಕೆ ಬರದೇ ಇದ್ದವರು. ಓಕೆ, ಇವಾಗ ರೆಡಿಯಾಗಿದೆ. ಇದು ನಾನು ಒಂದು ಬೌಲ್ ತೊಗೊತಾ ಇದ್ದೀನಿ. ಅದಕ್ಕೊಂಚೂರು ತುಪ್ಪ ಅಥವಾ ಏನಾರು ಎಣ್ಣೆ ಹಚ್ಕೊಳ್ಳಿ. ಹಚ್ಕೊಂಡ್ಬಿಟ್ಟು ನಾವು ಏನು ಸ್ಪೂನಲ್ಲಿ ಇದನ್ನು ಇಟ್ಕೊಂಡು ಈ ಥರ ತಟ್ಕೋಬೇಕು. ಬಿಸಿ ಇರುತ್ತೆ. ಅದಾಗಲಿಲ್ಲ ಅಂದರೆ ಈ ಥರ ಶೇಪ್ ಮಾಡ್ಕೋಬೇಕಲ್ವ, ಒಂದು ರೌಂಡು ಈ ಥರ ಅಲ್ಲಾಡಿಸಿ, ಅಲ್ಲಾಡಿಸಿದಾಗ ಅದು ಒಂದು ಬೌಲಲ್ಲಿ ರೌಂಡ್ ಬರುತ್ತೆ ನೋಡಿ ಹೀಗೆ. ಓಕೆನಾ, ಇವಾಗ ಮೆಂತೆ ಮುದ್ದೆ ರೆಡಿಯಾಗಿದೆ. ನಾವು ಏನು ಬೆಲ್ಲ ಹಾಕ್ಕೊಂಡು ಮಾಡಿರೋದ್ರಿಂದ ಇದೇ ಒಂದು ರುಚಿ ಬರುತ್ತೆ ಬೆಲ್ಲದಿಂದ ಮೆಂತೆ ಮುದ್ದೆ. ಬಿಪಿ ಶುಗರ್ ಇದ್ದವ್ರು ಕೂಡ ತಿನ್ಬೋದು, ಬೆಲ್ಲ ಏನು ನೋ ಪ್ರಾಬ್ಲಮ್ ತಿನ್ಬೋದು, ಮಕ್ಕಳಿಗೂ ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದ ಒಂದು ಮೆಂತೆ ಬೆಲ್ಲ ಹಾಕಿರೋ ಮಾಡಿರೋಂಥ ಮೆಂತೆ ಮುದ್ದೆ. ಇದಕ್ಕೆ ನಾವು ತುಪ್ಪ ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಓಕೆ, ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ವನಿ ಅಭಿರುಚಿಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗೆಯೇ ಗಂಟು ಕೂಡ ಇಲ್ಲ, ತುಂಬ ಸ್ಮೂತಾಗಿ ಹಿಟ್ಟು ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾವು ಇನ್ನೊಂದು ರೀತಿಲೂ ನಾನು ಹೇಗೆ ಇನ್ನೊಂದು ರೀತಿಲಿ ನಾನು ಮಾಡ್ತಾಯಿದ್ದೀನಿ ಹೇಗೆ ಅಂದರೆ, ಸಿಹಿ ಅಂದರೆ ಬೆಲ್ಲ ಹಾಕ್ದೇ ಇನ್ನೊಂದು ರೀತಿ ಹೇಗೆ ಮಾಡೋದು ಅಂತ. ಅದೇ ನಾನು ಬೌಲ್ ತೊಗೊಂಡಿದ್ದೀನಿ, ಒಂದು ಲೋಟದಷ್ಟು ನೀರು ತೊಗೊಂಡಿದ್ದೀನಿ. ಸುಮಾರು 1-1.5 ನೀರು ಬೇಕಾಗುತ್ತೆ. ಒಂದು ಲೋಟದಷ್ಟು ಹಿಟ್ಟಿಗೆ 1.5 ಲೋಟದಷ್ಟು ನೀರು ಬೇಕಾಗುತ್ತೆ. ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದು ನೀರು ಕುದಿಬೇಕು. ಕುದೀತಾ ಇರ್ಬೇಕಾದ್ರೆ ಇನ್ನೊಂದು ಲೋಟ ಅಂದರೆ ಇನ್ನೊಂದು ಲೋಟದಷ್ಟು ಅಂದರೆ ಒಂದು ಬೌಲು 250 ml ಇದು ಇದೆ. ಈ ಹಿಟ್ಟನ್ನು ನಾನು ಹಾಕ್ಕೊತಾ ಇದ್ದೀನಿ. ಒಂದು ಚಿಟಿಕಿ ಹಾಕ್ಕೊಳ್ಳಿ. ಚಿಟಿಕಿ ಹಾಕ್ಕೊಂಡು ನೀವು ಗಂಜಿ ಥರ ಅದು ಕುದಿಬೇಕು. ಕುದೀತಾ ಇದೆ ಅನ್ನೋ ಟೈಮಲ್ಲಿ ನೋಡಿ ಈ ಥರ ಕುದಿಬೇಕು. ಸೊ ಕುದೀತಾ ಇದೆ ಅನ್ನೋ ಟೈಮಲ್ಲಿ ನಾವು ಮತ್ತು ನಾವು ಎಷ್ಟು ಇಟ್ಟಿದ್ವಲ್ಲ ಅದನ್ನು ಫುಲ್ ಹಾಕ್ಕೊಂಡು ನೋಡಿ ಇವಾಗ ಹಾಕ್ಕೊಳ್ಬೇಕು. ಒಂದು ಸ್ಪೂನ್ ಇಟ್ಬಿಟ್ಟು ಮುಚ್ಚಿ ಒಂದು 5 ನಿಮಿಷ ಅಥವಾ 3 ನಿಮಿಷ ಮುಚ್ಚಿ ನಿಮಗೆ ಅನುಕೂಲ ಹೇಗಾಗುತ್ತೆ ಅಂತ ನೋಡ್ಕೊಳ್ಳಿ. ನೀರು ಜಾಸ್ತಿ ಇಲ್ಲ ಅಂದರೆ ತಳ ಹೊತ್ತು ಬಿಡುತ್ತೆ. ಹಾಗಾಗಿ 5 ನಿಮಿಷ ಮುಚ್ಚಿದರೆ ನೋಡ್ಕೊತಾ ಇರಿ. ಅದು ಕುದಿ ಬಂದಾಗ ಈ ಥರ ಸ್ಪೂನಲ್ಲಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ.
ಗಂಟು ಆಗೋದಿಲ್ಲ. ಗಂಟು ಆಗದಂಗೆ ನೀವು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಮುದ್ದೆ ಕೋಲಿರುತ್ತಲ್ಲ, ಆ ಸಹಾಯದಿಂದನೂ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಗಂಟಾಗ್ದಂಗೆ ನೀಟಾಗಿ ಮಾಡ್ಕೊಳ್ಳಿ. ತುಂಬ ನೀಟಾಗಿ ಬರ್ತಾ ಇದೆ. ಏಕೆಂದರೆ ನೀವು ಮೊದಲೇ ನಾನು ಹೇಳಿದ್ದೆ, ಎಲ್ಲ ಹುರ್ಕೊಂಡಿರೋದ್ರಿಂದ ತುಂಬ ನೀಟಾಗಿ ಬರ್ತಾ ಇದೆ. ಈ ಥರ ಹಾಗೆಯೇ ಸ್ಪೂನಲ್ಲಿ ಕೂಡ ನೀವು ನಾದ್ಕೋಬೇಕು. ನೋಡಿ, ಹೀಗೆ ನಾದ್ಕೊಳ್ಳಿ. ತಳ ಹೊತ್ತಲ್ಲ, ನಾನ್ ಸ್ಟಿಕ್ಕಲ್ಲೇ ಮಾಡಿ. ಗೊತ್ತಿಲ್ದಿರೋರು ಬ್ಯಾಚುಲರ್ಸ್ ಕೂಡ ಮುದ್ದೆ ಮಾಡ್ಕೊಂಡು ತಿನ್ಬೋದು. ಮತ್ತು ಇನ್ನೊಂದು ಅಂದರೆ ಏನಪ್ಪ ಅಂದರೆ, ಮುದ್ದೆ ಅಂದರೆ ಅವರಿಗೆ ಆರೋಗ್ಯಕ್ಕೆ ಡಯಟ್ ಮಾಡೋರು ಕೂಡ ಬೇಕು ಅಂತ ಇರೋರು ಈ ಒಂದು ರೀತಿಲಿ ನಾನ್ ಸ್ಟಿಕ್ಕಲ್ಲಿ ಮಾಡಿದ್ರೆ ಅವ್ರಿಗೆ ಏನು ಮುದ್ದೆ ಮಾಡೋದೊಂದು ಕಷ್ಟ ಅಂತ ಅನಿಸಲ್ಲ. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಬೇಕಾದರೆ ಇನ್ನೊಂದೆರಡು ನಿಮಿಷ ಇದನ್ನು ಬೇಯಲಿಕ್ಕೆ ಬಿಡಿ. ನೋಡಿ ಅಲ್ವಾ, ಇವಾಗ ಇದು ರೆಡಿಯಾಗಿದೆ. ನೋಡಿ, ಮೆಂತ್ಯ ಮುದ್ದೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಹೆಸರು ಕಾಳು ಎಕ್ಸ್ಟ್ರಾ ಹಾಕಿರೋದ್ರಿಂದ ಅದು ಕೂಡ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಚಪಾತಿ ಹಿಟ್ಟಿನ ಅದಕ್ಕೆ ತಳ ಬಿಡ್ತಾ ಇದೆ. ಈ ತಳ ಬಿಟ್ಟಿದೆ ಅಂದರೆ 100% ಇದಾಗಿದೆ. ಇವಾಗ ನಾವು ಬೌಲ್ಗೆ ಹಾಕ್ಕೊಂಡು ಮುದ್ದೆ ಕಟ್ಕೊಳ್ಳೋಣ. ನೋಡಿ, ನೀರು ಸ್ವಲ್ಪ ಹೆಚ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇಲ್ಲಾಂದರೆ ಕೈ ತುಂಬ ಸುಡುತ್ತೆ ಅನ್ನೋರು ಹೇಗೆ ಅಲ್ಲಾಡಿಸಿ ಅದು ಶೇಕ್ ಮಾಡಿ ಬೌಲಲ್ಲಿ, ಆವಾಗ ಅದು ರೌಂಡ್ ಶೇಪಲ್ಲಿ ಬರುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ಮಾಡಿದರೆ ಮುದ್ದೆ ರೆಡಿ, ಮೆಂತ್ಯ ಮುದ್ದೆ ರೆಡಿ. ಇದು ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ನಾವು ತುಪ್ಪನಾದರೂ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಸಾರಲ್ಲಿ ಕೂಡ ಇದನ್ನು ಕೂಡ ತಿನ್ಬೋದು. ಓಕೆನಾ? ಹಾಗೆಯೇ ನಾನು ದೋಸೆ ಕೂಡ ಇದರಲ್ಲಿ ಮಾಡಿದ್ದೆ. ನೋಡಿ, ನೀಟಾಗಿ ಬಂತು. ದೋಸೆ ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಓಕೆ, ನೋಡಿ, ಇದನ್ನು ತುಪ್ಪ ಹಾಕ್ಕೊಂಡು ಇದಕ್ಕೆ ನಾವು ಟೇಸ್ಟ್ ಮಾಡೋಣ. ತುಂಬ ರುಚಿಯಾಗಿ ಬಂದಿದೆ ಇದು. ಇದು ಕೂಡ ತುಂಬ ರುಚಿಯಾಗಿದೆ. ಹಾಗೆಯೇ ಬೆಲ್ಲ ಹಾಕಿ ನಾವು ಮಾಡಿದ್ವಲ್ಲ ಆ ಮೆಂತೆ ಕೂಡ, ಮೆಂತೆ ಹಿಟ್ಟಿನ ಒಂದು ಮುದ್ದೆ, ಅದು ಕೂಡ ರುಚಿಯಾಗಿ ಬಂದಿದೆ. ಇದು ಬೆಳಗಿನ ತಿಂಡಿಗಾದರೂ ಆಗುತ್ತೆ, ಮಧ್ಯಾಹ್ನಕ್ಕಾದರೂ ಆಗುತ್ತೆ. ಎಮರ್ಜೆನ್ಸಿ ಸಾರು ಮಾಡಿಲ್ಲ ಅಂದಾಗ ಆವಾಗಲೂ ಕೂಡ ಇದನ್ನು ಯೂಸ್ ಮಾಡ್ಕೊಂಡು ತಿಂಡಿ ತಿನ್ಬೋದು. ಈ ಒಂದು ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ವನಿ ಅಭಿರುಚಿಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Okay, thank you friends. Next video ನೋಡಿ. Okay, thank you.